ಬಟ್ಟೆ ಹಾಕಬಾರ್ದು ಅಂತ ಹೇಳ್ತಾರೆ. 3 ತಿಂಗಳವರೆಗೂ 4 ತಿಂಗಳವರೆಗೂ ಹಾಕಬಾರ್ದು ಅಂತ. ಫಸ್ಟಿಗೆ ನನಗೆ 9 ಮಂತ್ ಕಂಪ್ಲೀಟ್ ಆಗಿ 10th month start ಆಗುತ್ತೆ. ಸೊ 9th complete ಆದಮೇಲೆ ಯಾವಾಗ ಬೇಕಾದರೂ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ನನ್ನ ಕೈಯಲ್ಲಿ ಎಷ್ಟು ಪೇನ ತಡ್ಕೊಳಕ್ಕಾಗುತ್ತೋ ಅಷ್ಟು ನಾನು ತಡ್ಕೊತೀನಿ. ಸೊ ಅದಾದಮೇಲೆ ಏನು ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ವಾಕಿಂಗ್ ಮಾಡಿಕೊಂಡು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಿದ್ರು, ಬಟ್ ಅವರಿಗೆ ನಾರ್ಮಲ್ ಡೆಲಿವರಿ ಆಗಲಿಲ್ಲ. ಲಾಸ್ ಮಾಡಿ ವಾಕಿಂಗ್ ಮಾಡಿ ಎಲ್ಲ ಮಾಡಿದ ತಕ್ಷಣ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಅದು ಡಿಪೆಂಡ್ ಆಗುತ್ತೆ. ಎಲ್ಲನೂ ತೋರಿಸ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ, ಹಂಗೆ ಇದ್ದರೂ ಆಗುತ್ತೆ. ಮೊದಲೇ ನಿಂತ್ಕೊಂಡ್ರೆ ಆಗದೆ ಇರೋರು ಸ್ವಲ್ಪ ಜನ ಇರ್ತಾರೆ ಹೇಳಿದರು ನನಗೆ. ಸೊ ನಾನೇನು ತೋರಿಸ್ಕೊಂಡೆಲ್ಲ ನಾನು ಬಸ್ರಿ ನೋಡಿ ನೋಡಿ ಅಂದ್ಕೊಂಡು ತೋರಿಸ್ಕೊಂಡೇನು ಮಾಡ್ತಾಯಿಲ್ಲ. ಸೊ ತುಂಬ ಜನ ಆಗ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡ್ತಾ ನಿಮ್ಮ ಜೊತೆ ಕೂಡ ಕೆಲವೊಂದಷ್ಟು ವಿಷಯಗಳನ್ನ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಸೊ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಸ್ಪಿಟಲಿಗೆ ನಾನು ಈ ಬ್ಯಾಗ್ನ ತೊಗೊತಾ ಇದ್ದೀನಿ, ಸಾಕಾಗುತ್ತೆ ಅಂತ ಅನಿಸುತ್ತೆ. ಜಸ್ಟ್ ಒಂದು ಹ್ಯಾಂಡ್ ಬ್ಯಾಗು, ಬಟ್ ತುಂಬ ಸ್ಪೇಷಿಯಸ್ ಆಗಿದೆ. ಹಾಗಾಗಿ ಈ ಬ್ಯಾಗ್ನೇ ತೊಗೊತಾ ಇದ್ದೀನಿ. ಸುಮ್ಮನೆ ಕಿಟ್ ಬ್ಯಾಗ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ತುಂಬ ಬಟ್ಟೆ ಆಗಿಬಿಡುತ್ತೆ. ನಮ್ಮಮ್ಮ ಏನಲ್ಲಿ ಇನ್ನೊಂದು ವಾರ ಹೋಗಿರ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಬ್ಯಾಗಲ್ಲೇ ಎಲ್ಲ ಬಟ್ಟೆನೂ ಕೂಡ ಇಡ್ಸುತ್ತೆ. ಸೊ ಹಾಗಾಗಿ ಈ ಬ್ಯಾಗ್ನೇ ತೊಗೊತಾ ಇದ್ದೀನಿ ನಾನು. ಸೊ ಕೆಲವೊಂದಷ್ಟು ಪಾಪು ಬಟ್ಟೆಗಳನ್ನ ತೊಗೊತಾ ಇದ್ದೀನಿ. ಸೊ ಎಲ್ಲ ಬಟ್ಟೆಗಳನ್ನು ಕೂಡ ನೀಟಾಗಿ ವಾಶ್ ಮಾಡಿ, ಸೊ ಡೆಟಾಲಲ್ಲೆಲ್ಲ ನೆನೆಸಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಟಿದ್ವಿ. ಸೊ ಇವಾಗ ಡೇಟ್ ಹತ್ರ ಬರ್ತಾ ಇದೆ ಅಲ್ವಾ, ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಅಂತ. Because ಆಮೇಲೆ ಹಾಸ್ಪಿಟಲಿಗೆ ಹೋಗ್ಬಿಟ್ರೆ ತಂದ್ಕೊಡೋಕೆ ಯಾರೂ ಇರಲ್ಲ. ನನ್ನ ತಮ್ಮಂಗೇನು ಅಷ್ಟು ಗೊತ್ತಾಗಲ್ಲ ಎಲ್ಲಿಟ್ಟಿರ್ತೀವಿ ಏನು ಅಂತ, ಆ್ಯಂಡ್ ಅಜ್ಜಿಗೂ ಏನು ಅಷ್ಟು ಗೊತ್ತಾಗಲ್ಲ. ಸೊ ಹಾಗಾಗಿ ಅಮ್ಮ ಹಾಸ್ಪಿಟಲಿಗೆ ಬಂದುಬಿಟ್ರೆ ತೊಗೊಳೋದಕ್ಕಾಗಲ್ಲ ಅಲ್ವಾ ಬಟ್ಟೆಗಳನ್ನ, ಯಾವ್ದ್ಯಾವ್ದು ಬೇಕು ಅಂತ. ಅದಕ್ಕೋಸ್ಕರ ಒಂದಷ್ಟು ಬಟ್ಟೆಗಳನ್ನ ಎತ್ತಿಟ್ಕೊತಾ ಇದ್ದೀನಿ. ಪಾಪುಗೆ ಅಂತ ಕೆಲವೊಂದಷ್ಟು ಬಟ್ಟೆಗಳು ಸೇರಿದೆ ಆಲ್ರೆಡಿ. ಹೊಸ ಬಟ್ಟೆ ಹಾಕಬಾರ್ದು ಅಂತ ಹೇಳ್ತಾರೆ, 3 ತಿಂಗಳವರೆಗೂ 4 ತಿಂಗಳವರೆಗೂ ಹಾಕಬಾರ್ದು ಅಂತ. ಸೊ ಆಲ್ರೆಡಿ ಕೆಲವೊಂದಷ್ಟು ಬಟ್ಟೆ ಬಂದಿದೆ ಪಾಪುಗೆ. ಸೊ ಅದನ್ನೇ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಈ ಸಣ್ಣ ಸಣ್ಣ ಮಕ್ಳಿಗಂತೂ ಬಟ್ಟೆಗಳು ಎಷ್ಟು ಕ್ಯೂಟಾಗಿರುತ್ತೆ ಅಂದರೆ ನೋಡೋಕ್ಕೆ ಸಖತ್ ಕ್ಯೂಟಾಗಿರುತ್ತೆ. ಇದು ನೋಡ್ಬೋದು ಎಷ್ಟು ಕ್ಯೂಟಾಗಿದೆ, ಎಷ್ಟೇ ಎಷ್ಟು. ಸೊ ತುಂಬ ಬಟ್ಟೆ ಇದೆ, ಬಟ್ ಅದರಲ್ಲಿ ಕೆಲವೊಂದಷ್ಟು ಬಟ್ಟೆಗಳನ್ನ ಮಾತ್ರ ತೊಗೊತಾ ಇದ್ದೀನಿ. ಒಂದು 3-4 ಜೊತೆ ತೊಗೊಂಡಿದ್ದೀನಿ ಅಷ್ಟೇ. ಸೊ ಹಾಗೆ ನಿಮ್ಮ ಜೊತೆ ಯಾವ್ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಹಾಗೆ ಬ್ಯಾಗಲ್ಲಿ ಎತ್ತಿಟ್ಕೊತೀನಿ. ಸೊ ನನಗೆ ಡೇಟ್ ಬಂದು ಡೆಲಿವರಿ ಡೇಟು ಆಗಸ್ಟ್ 21 ಕೊಟ್ಟಿದ್ದಾರೆ. ಸೊ ನಂದು ಲಾಸ್ಟ್ ಪೀರಿಯಡ್ ಆಗಿದ್ದು ನವೆಂಬರ್ 1. ಸೊ ಡೇಟ್ ಬಂದು ನನಗೆ ಆಗಸ್ಟ್ 21 ಕೊಟ್ಟಿದ್ದಾರೆ. ಸೊ ಲಾಸ್ಟ್ ವ್ಲಾಗಲ್ಲಿ ಯಾರೋ ಕಮೆಂಟ್ ಹಾಕಿದ್ರು ಯಾವಾಗ ಕೊಟ್ಟಿದ್ದಾರೆ ಡೇಟ್ ಅಂತ.
ಸೊ ಆಗಸ್ಟ್ 21 ಕೊಟ್ಟಿದ್ದಾರೆ. ಸೊ ಆಗಸ್ಟ್ 1ಗೆ ನನಗೆ 9 ಮಂತ್ ಕಂಪ್ಲೀಟ್ ಆಗಿ 10th month start ಆಗುತ್ತೆ. ಸೊ 9th complete ಆದಮೇಲೆ ಯಾವಾಗ ಬೇಕಾದರೂ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಬಂದು 9th ಬಿದ್ದ ಮೇಲೇ ಯಾವಾಗ ಬೇಕಾದರೂ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹೇಳೋದಕ್ಕಾಗಲ್ಲ 9th complete ಆದಮೇಲೆ. ಸೊ ನೋಡೋಣ ಯಾವಾಗ ಆಗುತ್ತೆ ಏನು ಅಂತ. ಯಾವುದಕ್ಕೂ ಸೇಫರ್ ಸೈಡಿಗೆ ಪ್ಯಾಕೆಲ್ಲ ಮಾಡಿ ಇಟ್ಕೊತಾ ಇದ್ದೀವಿ. ನೋಡಬೇಕು ಯಾವಾಗ ಬರುತ್ತೆ ಪಾಪು ಅಂತ. ಸೊ ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಥವಾ ಸಿಸರಿನು, ಸೊ ಏನೂ ಇಲ್ಲ, ನನಗೆ ಯಾವುದಾದ್ರೂ ಆಗಲಿ ಅಂತ ಇದ್ದೀನಿ. ಬಟ್ ಆದಷ್ಟು ನಾನು ಟ್ರೈ ಮಾಡ್ತೀನಿ ಆ ಪೇನ್ನ ತಡ್ಕೊಳ್ಳೋಕ್ಕೆ. ಸೊ ಎಲ್ರಿಗೂ ನಮ್ಮ ಮನೇಲೆಲ್ಲ ನಾರ್ಮಲ್ಲೇ ಆಗಬೇಕು ಅಂತ ಇದ್ದಾರೆ. ಬಟ್ ಹೇಳೋಕ್ಕಾಗಲ್ಲ ಆ ಟೈಮಲ್ಲಿ ಹೆಂಗಾಗುತ್ತೆ ಏನು ಅಂತ. ಸೊ ನಾನೇನು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ನನಗೆ ಮೈಂಡಲ್ಲಿರೋದೇನೆಂದರೆ ನನ್ನ ಕೈಯಲ್ಲಿ ಎಷ್ಟು ಪೇನ್ನ ತಡ್ಕೊಳಕ್ಕಾಗುತ್ತೋ ಅಷ್ಟು ನಾನು ತಡ್ಕೊತೀನಿ. ಸೊ ಅದಾದಮೇಲೆ ಏನು ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ನಾನು ನಾರ್ಮಲಾಗಿ ಪೇನ್ಗಳನ್ನ ತಡ್ಕೊಳ್ಳೋದಕ್ಕಾಗಲ್ಲ. ಪೀರಿಯಡ್ ಆದಾಗಲೇ ಎಷ್ಟು ಪೇನ್ ಇರುತ್ತೆ ಪೀರಿಯಡ್ಸ್ ಆದಾಗ. ಸೊ ಆ ಪೇನ್ನ ತಡ್ಕೊಳ್ಳೋದಕ್ಕಾಗಲ್ಲ, ಒದ್ದಾಡ್ತಿರ್ತೀನಿ. ಸೊ ಈ ಡೆಲಿವರಿ ಪೀರಿಯಡಲ್ಲಿ ಆ ಪೇನ್ನ ಹೆಂಗೆ ತಡ್ಕೋತೀನಿ ಅಂತ ನನಗೂ ಗೊತ್ತಿಲ್ಲ. ಸೊ ಅಂದ್ಕೊಂಡಿದ್ದೀನಿ ಎಷ್ಟಾಗುತ್ತೆ ಅಷ್ಟು ತಡ್ಕೊಂಡು ಆಮೇಲೆ ಆಗಲೇ ಇಲ್ಲ ಅಥವಾ ಬೇರೆ ಏನೋ ಒಂದು ಪ್ರಾಬ್ಲಮ್ ಆಯಿತು ಅನ್ನೋ ಟೈಮಲ್ಲಿ ಬೇಕಿದ್ರೆ ಸಿ ಸೆಕ್ಷನಿಗೆ ಹೋಗೋಣ ಅಂತ. ನೋಡೋಣ ಏನಾಗುತ್ತೆ ಅಂತ. ಸೊ ಈ ಥರದ್ದು ಒಂದು 4-5 ಜೊತೆ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನು ಕೆಲವರು ಹೇಳ್ತಾರೆ ವಾಕಿಂಗ್ ಜಾಸ್ತಿ ಮಾಡಿದ್ರೆ ಅಥವಾ ಎಕ್ಸಸೈಸ್ 8th ಕಂಪ್ಲೀಟಾಗಿ 9th ಬಿದ್ದ ಮೇಲೆ ಎಕ್ಸಸೈಸು ಅದೆಲ್ಲ ಮಾಡಿದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ. ಬಟ್ ಏನಂದರೆ ನಾನು ನೋಡಿರೋ ಹಂಗೆ ನನಗನ್ಸಿದ್ದು, ಬಟ್ ನಂಗೆ ಗೊತ್ತಿಲ್ಲ ನಾರ್ಮಲ್ ಡೆಲಿವರಿ ಆಗುತ್ತಾ ಏನು ಅಂತ. ಬಟ್ ನಾನು ನೋಡಿರೋಂಗೆ ಒಂದು 2-3 ಜನ ನೋಡಿದ್ದೀನಿ, ತುಂಬ ಚೆನ್ನಾಗಿ ವಾಕಿಂಗ್ ಮಾಡಿಕೊಂಡು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಿದ್ರು. ಬಟ್ ಅವರಿಗೆ ನಾರ್ಮಲ್ ಡೆಲಿವರಿ ಆಗಲಿಲ್ಲ. ಲಾಸ್ಟಲ್ಲಿ ಅವ್ರಿಗೆ ಮಗು ಗಲೀಜು ನೀರು ಕುಡಿದು ಬಿಟ್ಟಿದೆ ಅಂತೇಳಿ ಒಬ್ಬರಿಗೆ ಸಿ ಸೆಕ್ಷನ್ ಮಾಡಿದ್ರು. ಇನ್ನೊಬ್ಬರು ಮಗು ಟರ್ನ್ ಆಗಿಲ್ಲ ಅಂತನೂ ಜಾಗ ಸಾಲಿಲ್ಲ ಅಂತನೂ ಸಿ ಸೆಕ್ಷನ್ ಮಾಡಿದ್ರು. ಸೊ ಹಾಗೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಏನೇ ಮಾಡಿದ್ರು ಲಾಸ್ಟಲ್ಲಿ ಏನಾಗಬೇಕಾಗಿರುತ್ತೆ ಅದೇ ಆಗುತ್ತೆ. ಸೊ ನಾವು ಎಷ್ಟೇ ವಾಕಿಂಗ್ ಮಾಡಿ ಎಕ್ಸಸೈಸ್ ಮಾಡಿ ವಾಕಿಂಗ್ ಮಾಡಿ ಎಲ್ಲ ಮಾಡಿದ ತಕ್ಷಣ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಅದು ಡಿಪೆಂಡ್ ಆಗುತ್ತೆ, ಹಾಸ್ಪಿಟಲ್ ಅವ್ರ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಒಂದು ಹಾಸ್ಪಿಟಲ್ಲಿ ಮಾಡಲ್ಲ ನಾರ್ಮಲಾಗಿ, ಬಟ್ ಎಲ್ಲರೂ ಅದೇ ಹೇಳ್ತಾರೆ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಸಿಸರಿನ್ನೇ ಮಾಡ್ತಾರೆ, ನಾರ್ಮಲ್ಗೆ ಯಾರು ಟ್ರೈ ಮಾಡಲ್ಲ ಅಂತ. ಸೊ ನಾನು ತೋರಿಸ್ಕೊತಾ ಇರೋ ಕಡೆ ಟ್ರೈ ಮಾಡ್ತಾರೆ ನಾರ್ಮಲಿಗೆ. ಯಾಕಂದರೆ ನಾನೊಂದು ಇಬ್ಬರನ್ನ ಕೇಳಿದ್ದೀನಿ, ಅದೇ ಹಾಸ್ಪಿಟಲ್ ಚೆಕ್ ಮಾಡಿಸ್ಕೊಂಡಿರೋರ್ನ, ಅವ್ರು ಟ್ರೈ ಮಾಡ್ತಾರೆ ಫಸ್ಟು. ಸೊ ಅದಾದಮೇಲೆ ಆಗಿಲ್ಲ ಅಂತಂದರೆ ಅವ್ರು ಸಿಸರಿನಿಗೆ ಹೋಗೋದು ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಏನು ಅಂತ. ಸೊ ಹಂಗೆ ಈ ಥರ ಕೆಲವೊಂದು ಸಣ್ಣ ಸಣ್ಣ ಬಟ್ಟೆ ತೊಗೊಂಡಿದ್ದೀನಿ, ಪಾಪು ಏನಾದರೂ ಪಾಟಿ ಗಿಟಿ ಮಾಡಿಕೊಂಡ್ರೆ ಒರ್ಸೋಕ್ಕೆ ಅಂತ.
ಹಾಗೆ ನನ್ನ ಸೀಮಂತದ ವ್ಲಾಗ್ ಆಗಿರ್ಬೋದು ಮತ್ತು ಮೆಟರ್ನಿಟಿ ಶೂಟ್ದು ವ್ಲಾಗು ಅಪ್ಲೋಡ್ ಮಾಡೋದಕ್ಕೆ ಲೇಟ್ ಆಗ್ತಿದೆ. ಯಾಕೆ ಅಂತಂದರೆ ನಮ್ಮ ವೀಡಿಯೋಗ್ರಾಫರ್ ಇನ್ನೂ ವೀಡಿಯೋ ಫೋಟೋಸ್ ಯಾವುದೂ ಕೂಡ ಕೊಟ್ಟಿಲ್ಲ. ಇವನ್ ಎಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ಕೆಲವೊಂದು 15 ಫೋಟೋ ಏನೋ ಕಳಿಸಿದ್ರು ಅಷ್ಟೇ ಮೆಟರ್ನಿಟಿ ಶೂಟ್ದು, ಅದನ್ನು ಹಾಕಿದ್ದೀನಿ. ಅದು ಬಿಟ್ಟರೆ ಇನ್ಯಾವುದೂ ಫೋಟೋಸ್ ನನ್ನ ಹತ್ರ ಇಲ್ಲ. ಸೊ ಬಂದ ತಕ್ಷಣವೇ ಆ ವ್ಲಾಗ್ಸ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದೊಂದು ಸ್ವೆಟರ್ ತೊಗೊಂಡಿದ್ದೀನಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸೊ ಇದಿಷ್ಟು ಬಟ್ಟೆ, ಕೆಲವೊಂದು ಫಸ್ಟ್ ತೋರಿಸಿದ್ನಲ್ವ ಆ ಥರದ್ದು ಫುಲ್ ಇರೋ ತೊಗೊಂಡಿದ್ದೀನಿ. ಹಾಗೆ ಕೆಲವೊಂದಷ್ಟು ಕಚ್ಚೆ ಬಟ್ಟೆ ತೊಗೊಂಡಿದ್ದೀನಿ, ಇನ್ನೊಂದಷ್ಟು ಒರ್ಸಕ್ಕೆ ತೊಗೊಂಡಿದ್ದೀನಿ. ಅದನ್ನು ಬಿಟ್ಟರೆ ನನಗೆ ಅಂತ ಹೇಳ್ಬಿಟ್ಟು ಒಂದು ಸಾಕ್ಸ್ ತೊಗೊಂಡಿದ್ದೀನಿ. ಯಾಕಂದರೆ ಡೆಲಿವರಿ ಆದ ತಕ್ಷಣವೇ ಕಿವಿಗೆ ಹತ್ತಿ ತುರ್ಕಿ ಕೈಗೆ ಕಾಲಿಗೆ ಎಲ್ಲ ಸಾಕ್ಸು ಹಾಕಿ ತಲೆಗೆ ಮಫ್ಲರ್ ಎಲ್ಲ ಕಟ್ಟಿ ಕೂರಿಸ್ಬಿಡ್ತಾರೆ ನಮ್ಮ ಕಡೆ. ಹಾಗೆ 2 ನೈಟಿ ತೊಗೊಂಡಿದ್ದೀನಿ. ಸೊ ಮೆಟರ್ನಿಟಿ ವೇರ್ ಆರ್ಡ್ರ್ ಮಾಡಬೇಕು, ಕಿರಣ್ ಕಳಿಸು ನೋಡಿಬಿಟ್ಟು ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸೊ ಒಂದು ಕಡೆ ಬೇಡ ಅಂತ ಹೇಳ್ಬಿಟ್ಟು ಇದನ್ನೇ ಇಟ್ಕೊಂಡಿದ್ದೀನಿ, ನೋಡಬೇಕು. ಸೊ 2 ನೈಟಿ ತೊಗೊಂಡಿದ್ದೀನಿ. ಹಾಗೆ ಇನ್ನು ಕೆಲವೊಂದಷ್ಟು ಜನ ನನಗೆ ಹೇಳ್ತಾಯಿದ್ರು, ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಅಥವಾ ವೀಡಿಯೋಸ್ ಏನಾದರೂ ಪೋಸ್ಟ್ ಮಾಡಿದಾಗ ಎಲ್ಲನೂ ತೋರಿಸ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ, ಹಂಗೆ ಇದ್ದರೂ ಆಗುತ್ತೆ. ಮೊದಲೇ ನಿಂತ್ಕೊಂಡ್ರೆ ಆಗದೆ ಇರೋರು ಸ್ವಲ್ಪ ಜನ ಇರ್ತಾರೆ. ಸೊ ಕಣ್ಗಳು ಸರಿ ಇರಲ್ಲ, ಹಾಕಬೇಡ ಅಂತ. ಬಟ್ ಆ ಥರ ಹೇಳಿದ್ರೆ ಪರವಾಗಿಲ್ಲ, ಅಂದರೆ ದೃಷ್ಟಿ ಆಗುತ್ತೆ ಹಾಕಬೇಡ ಇವಾಗ ಅಂತ ಹೇಳಿದ್ರೆ ಓಕೆ, ಅರ್ಥ ಮಾಡ್ಕೋಬೋದು. ತೋರಿಸ್ಕೊಂಡೇ ಮಾಡಬೇಕು ಅನ್ನೋ ಥರದ್ದು ಏನಿಲ್ಲ ಅಂತ ಯಾರೋ ಹೇಳಿದರು ನನಗೆ. ಸೊ ನಾನೇನು ತೋರಿಸ್ಕೊಂಡೆಲ್ಲ ನಾನು ಬಸ್ರಿ ನೋಡಿ ನೋಡಿ ಅಂದ್ಕೊಂಡು ತೋರಿಸ್ಕೊಂಡೇನು ಮಾಡ್ತಾಯಿಲ್ಲ. ಸೊ ತುಂಬ ಜನ ಹಾಕ್ತಾರೆ, ಮೇ ಬಿ ಅಂದರೆ ಸೆಲೆಬ್ರಿಟೀಸು ಅವರೆಲ್ಲ ಹಾಕ್ದಾಗ ಸುಮ್ಮನೆ ಇರ್ತಾರೆ, ನಾವುಗಳೇನೋ ಹಾಕ್ಬಿಟ್ರೆ ಉರ್ಕೊಂಡ್ಬಿಡ್ತಾರೆ, ಯಾಕಂತ ಗೊತ್ತಿಲ್ಲ. ಬಿಡಿ ಅಂದರೆ ಅಂದ್ಕೊಳ್ಳಿ ಅಷ್ಟೆ. ನಾನೇನು ಆ ಥರ ತೋರಿಸ್ಕೊಂಡಂತೂ ಏನೂ ಮಾಡಿಲ್ಲ. ಇವಾಗ ನಾನು ಆ ಥರ ಹೇಳಿದ್ಮೇಲೆ ನನಗೆ ಹಾಕೋಕ್ಕೂ ಬೇಜಾರು, ಥೂ ಹಿಂಗೆ ಅನ್ಕೊತಾರಲ್ಲಪ್ಪ ಏನು ಜನ ಅಂತ. ಹಾಗೆ ಇದೊಂದಷ್ಟು ಕಾಟನ್ ಬಟ್ಟೆ ವೇಲ್ನ ಸಾರಿ ಸೀರೆನ ಹರಿದು ಬಿಟ್ಟು ಇಟ್ಕೊಂಡಿದ್ದಾರೆ. ಮಗುನ ಹೊರಗಡೆ ಕೊಡ್ತಾರಲ್ವ ಅವಾಗ ಇದನ್ನು ಕೊಡೋದಕ್ಕೆ ಅಂತ. ನಾನು ಟವಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಟವಲ್ ಬೇಡ ಅಂದರೆ ಅದೊಂದು ಸ್ವಲ್ಪ ರಫ್ ಇರುತ್ತಲ್ಲ. ಸೊ ಲಾಸ್ಟ್ ವೀಕ್ ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವ್ರಂಗಂದ್ರು ಟವಲ್ ಬೇಡ, ಕಾಟನ್ ಸೀರೆ ಯಾವುದಾದ್ರೂ ಇದ್ದರೆ ಅದನ್ನೇ ಹರಿದು ಬಿಟ್ಟು ಅದನ್ನೇ ಕೊಡಿ, ಹೆಂಗಿದ್ರು ಅದು ವೇಸ್ಟೇನೆ ಅಂತ ಅಂದರು. ಸೊ ಅದಕ್ಕೋಸ್ಕರ ಅದನ್ನೇ ಒಂದು 3-4 ಪೀಸ್ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ. ಸೊ ಹಾಗೆ ಕೆಲವೊಂದಷ್ಟು ನನಗೆ ಪ್ಯಾಂಟೀಸ್ ತೊಗೊಂಡಿದ್ದೀನಿ.
ಹಾಗೆ ಸ್ಯಾನಿಟರಿ ಪ್ಯಾಡ್ಸ್ ತೊಗೊಂಡಿದ್ದೀನಿ ಕೆಲವೊಂದು, ಸ್ವಲ್ಪನೇ ತೊಗೊಂಡಿದ್ದೀನಿ. ನೋಡೋಣ, ಅಲ್ಲೇನಾದರೂ ನೆಸೆಸಿಟಿ ಬಿತ್ತು ಅಂತಂದರೆ ಅಲ್ಲೇ ಮೆಡಿಕಲ್ ಇರುತ್ತೆ, ಅಲ್ಲಿ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು. ಸೊ ಅದನ್ನೇನು ಜಾಸ್ತಿ ತೊಗೊಂಡಿಲ್ಲ ನಾನು. ಹಾಗೆ ಇಷ್ಟು ತೊಗೊಂಡಿದ್ದೀನಿ. ಇದೊಂದು ಪುಟಾಣಿ ಸಾಕ್ಸ್ ತೊಗೊಂಡಿದ್ದೀನಿ ಪಾಪುಗೆ. ಸೊ ಇಷ್ಟೇ ನಾನು ಪ್ಯಾಕ್ ಮಾಡ್ಕೊತಾ ಇರೋದು, ಇನ್ನೇನು ಇಲ್ಲ ಇದರಲ್ಲಿ. ಇನ್ನೊಂದು ಟವಲ್ ಏನಾದರೂ ಆ್ಯಡ್ ಮಾಡಬೇಕು. ಸೊ ನೆನಪು ಬಂದಂಗೆ ಬಂದಂಗೆ ಎತ್ತಿ ಎತ್ತಿ ಬ್ಯಾಗ್ ಒಳಗಡೆ ಹಾಕ್ಕೊತಿರ್ತೀನಿ. ಸೊ ಟವಲ್ ಒಂದಿಟ್ಟರೆ ಬ್ಯಾಗ್ ಪ್ಯಾಕ್ ಫುಲ್ ಮುಗಿಯುತ್ತೆ. ಸೊ ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಬೇರೆ ಏನಾದರೂ ಬೇಕು ಅಂತಂದರೆ ಆ ಟೈಮಲ್ಲಿ ನೋಡಬೇಕಾಗತ್ತೆ. ಅಲ್ಲೇ ಎಲ್ಲಾದರೂ ಮೆಡಿಕಲ್ ಇರುತ್ತೆ ನಿಯರು, ಸೊ ಅಲ್ಲಿ ತೊಗೊಬೋದು. ಇಲ್ಲಾಂದರೆ ಮನೆ ಹತ್ರನೇ ಇರುತ್ತೆ, ಚಾಮರಾಜಪೇಟೆಯಲ್ಲಿ ಕಿರಣ್ ಮನೆ ಅಲ್ಲ ಅಲ್ಲೇ ಇರೋದು. ಸೊ ಹತ್ರ ಆಗುತ್ತೆ, ಅಲ್ಲಿಂದನೇ ಬೇಕಿದ್ರೆ ಹೋಗಿ ಯಾರಾದರೂ ತೊಗೊಂಡು ಬರ್ತಾರೆ, ಇಲ್ಲ ನನ್ನ ತಮ್ಮ ಬಂದು ತಂದ್ಕೊಡ್ತಾನೆ. ಸೊ ಸದ್ಯಕ್ಕೆ ಇದಿಷ್ಟು ಪ್ಯಾಕ್ ಮಾಡ್ಕೊಂಡಿರೋದು ನಾನು ಹಾಸ್ಪಿಟಲ್ ಬ್ಯಾಗ್ನ. ಸೊ ಇನ್ನೂ ಏನೇನು ಇಟ್ಕೊಳ್ಬೇಕು, ನೆಸೆಸರಿ ಏನೇನಿದೆ ಅಂತ ಕಮೆಂಟ್ ಮಾಡಿ. ನಾನು if means brush, soap ಅದೆಲ್ಲ ಏನೂ ತೊಗೊಂಡಿಲ್ಲ, ಅದೆಲ್ಲ ಅಲ್ಲೇ ತೊಗೊಂಡ್ರೆ ಆಯಿತು ಅಂತ ಹೇಳಿ ಬರೀ ಇಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. Because ಅದೆಲ್ಲ ಅಲ್ಲೇ ಸಿಗುತ್ತೆ, ಇಲ್ಲ ಅಂತಂದರೆ ಹೋಗೋ ಟೈಮಲ್ಲಿ ಬೇಕಿದ್ರೆ ತೊಗೊಂಡೋದ್ರು ಆಯಿತು. ಸದ್ಯಕ್ಕೆ ಎಮರ್ಜೆನ್ಸಿಗೆ ಬೇಕಾಗಿರೋವಂಥದ್ದು ಬಟ್ಟೆಗಳಲ್ವ, ಸೊ ಅದನ್ನು ಮಾತ್ರ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೂ ಏನಾದರೂ ಇಟ್ಕೊಬೇಕಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಹಂಗೆ ನನಗೆ ಏನೇನು ಸಿಮ್ಟಮ್ಸ್ ಆಗ್ತಿದೆ ಇವಾಗ ಅಂದರೆ 8 ಮಂತ್ ಕಂಪ್ಲೀಟಾಗಿ 9th ಬಿದ್ದ ಮೇಲೆ ಅಂತಂದರೆ, ನಿಜ ನನಗೇನು ಸಿಮ್ಟಮ್ಸೇ ಇಲ್ಲ, ನಾರ್ಮಲಾಗೇ ಇದ್ದೀನಿ. ಬಿಫೋರ್ ಅಂದರೆ 8 ಮಂತ್ಸಿಗೆ ಮುಂಚೆನೇ ತುಂಬ ನನಗೆ ಬ್ಯಾಕ್ ಪೇನ್ ಬರೋದು ಆ ಥರ ಎಲ್ಲ ಆಗ್ತಾಯಿತ್ತು. ಸಖತ್ ಬ್ಯಾಕ್ ಪೇನ್ ಬರ್ತಾಯಿತ್ತು, ನಂಗೆ ಕೂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಷ್ಟು ಬ್ಯಾಕ್ ಪೇನು. ಮತ್ತು ಕಾಲೆಲ್ಲ ತುಂಬ ನೋವು ಎಳ್ತಾ ಬರ್ತಾಯಿತ್ತು. ಇವಾಗೆಲ್ಲ 9th ಬಿದ್ದ ಮೇಲೆ ಏನೂ ಆ ಥರ ಆಗಿಲ್ಲ, ನಾರ್ಮಲಾಗೇ ಇದ್ದೀನಿ. ಒಂದು ಸ್ವಲ್ಪ ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅಂದರೆ ಕೂತಿದ್ದು ಮೇಲೆದಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಜಾಸ್ತಿ ನಾನು ಆದಷ್ಟು ಕೆಳಗಡೆನೇ ಕೂತ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೋಫಾ ಮೇಲಾಗಲಿ ಅಥವಾ ಕಾಟ್ ಮೇಲಾಗಲಿ ಕೂತ್ಕೊಳ್ಳಲ್ಲ ಜಾಸ್ತಿ, ಕೆಳಗಡೆ ನೆಲದ ಮೇಲೇ ಕೂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ಬಿಟ್ಟರೆ ಎಕ್ಸಸೈಸು ಆ ಥರದ್ದೆಲ್ಲ ಏನೂ ಮಾಡ್ತಾಯಿಲ್ಲ. ಸಂಜೆ ಟೈಮು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಇಲ್ಲೇ ಮನೇಲಿ ಎಲ್ಲ ಕೆಲಸನೂ ಮಾಡ್ತೀನಿ, ಕಸ ಗುಡಿಸೋದು, ಮನೆ ಒರೆಸೋದು, ಪಾತ್ರೆ ಬಟ್ಟೆ ಜಲ್ಸೋದು. ಸೊ ಇದೆಲ್ಲ ಕೆಲಸನೂ ಕೂಡ ಮಾಡ್ತಿದ್ದೀನಿ ನಾರ್ಮಲಾಗೆ. ಬಟ್ ತುಂಬ ಫಾಸ್ಟಾಗಿ ಮಾಡೋದಕ್ಕಾಗಲ್ಲ ಮೊದಲಿನ ಥರ. ಸೊ ಸ್ವಲ್ಪ ನಿಧಾನಕ್ಕೆ ಎಷ್ಟಾಗುತ್ತೋ ಅಷ್ಟು ಬ್ರೇಕ್ ತೊಗೊಂಡು ತೊಗೊಂಡು ಮಾಡ್ತೀನಿ. ವಾಕಿಂಗ್ ಮಾಡೋದಕ್ಕೆ ಮಳೆಗಾಲ ಇವಾಗ, ಸೊ ಹೊರಗಡೆನೂ ಜಾಸ್ತಿ ಹೋಗೋದಕ್ಕಾಗಲ್ಲ. ಸಂಜೆ ಆಗ್ತಿದ್ದಂಗೆ ಮೋಡ ಮುಚ್ಕೊಂಡ್ಬಿಡುತ್ತೆ. ಹಾಗಾಗಿ ಮನೆ ಮುಂದೆನೇ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಓಡಾಡ್ತಿರ್ತೀನಿ. ಸೊ ಮೂಮೆಂಟ್ಸ್ ಎಲ್ಲ ಚೆನ್ನಾಗೇ ಇದೆ. ಆ ಚೆಕಪ್ದು ಕೂಡ ಎಲ್ಲ ನಾರ್ಮಲ್ ಆಗಿದೆ. 2 ವೀಕ್ಸಿಗೆ ಒಂದ್ಸಲ ಬರೋಕ್ಕೆ ಹೇಳಿದ್ದಾರೆ. ಸೊ ನಾನು ಯಾವ ಹಾಸ್ಪಿಟಲ್ ತೋರಿಸ್ಕೊತಾ ಇದ್ದೀನಿ ಏನು ಅದೆಲ್ಲ ಬೇಕಂತಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ.
ಸೊ ನೆಕ್ಸ್ಟು ಮೆಟರ್ನಿಟಿ ಹಾಗೆ ಸೀಮಂತದ ವ್ಲಾಗ್ ಬರಬೇಕು. ಸೊ ಅದನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಆವಾಗಲೇ ಹೇಳ್ದೆ ಅಲ್ವಾ ನಾನು, ನನಗೆ ಅಂದರೆ ಬ್ಯಾಡಾಗಿ ಕಮೆಂಟ್ ಮಾಡು ಅಂದರೆ ಬ್ಯಾಡಾಗಿ ಹೇಳ್ತಾರೆ. ಸೊ ನಿಮಗೆ ಆವಾಗಲೇ ಹೇಳ್ದೆ ಅಲ್ವಾ ನಾನು, ಎಲ್ಲ ತೋರಿಸ್ಕೊಂಡೇ ಮಾಡಬೇಕು ಅಂತ ಏನೂ ಇಲ್ಲ ಅಂತ. ಇವಾಗ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದಮೇಲೆ ಅಫ್ಕೋರ್ಸ್ ನಾನು ಎಲ್ಲನೂ ಹೇಳ್ಕೊಳ್ಳೇಬೇಕಾಗುತ್ತೆ, ಎಲ್ಲನೂ ಶೇರ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಫೋಟೋಸ್ ಎಲ್ಲನೂ ಹಾಕ್ತಿರ್ತೀನಿ. ಈವನ್ ನಾನು 8 ತುಂಬೋವರೆಗೂ ಜಾಸ್ತಿ ಫೋಟೋಸು ವೀಡಿಯೋಸ್ ಯಾವುದು ಹಾಕೇ ಇಲ್ಲ. ಯಾಕಂದರೆ ಮನೇಲೆಲ್ಲ ದೃಷ್ಟಿ ಆಗುತ್ತೆ, ನಮ್ಮ ಅತ್ತೆ ನಮ್ಮ ಅಮ್ಮ ಎಲ್ಲ ದೃಷ್ಟಿ ಆಗುತ್ತೆ, ಹಾಕ್ಬೇಡ. ಕಿರಣ್ ಅಂತೂ ನಂದು ಯಾವ ಫೋಟೋಸನ್ನು ಕೂಡ ಹಾಕಿಲ್ಲ, ಇವನ್ ಸ್ಟೇಟಸ್ಗೂ ಹಾಕೊಳ್ಳಲ್ಲ ಅವನು. ಆ್ಯನಿವರ್ಸರಿಗೆ, ಬರ್ತಡೇಗೆ ಯಾವುದಕ್ಕೂ ಕೂಡ ಹಾಕ್ತಾನೇ ಇಲ್ಲ, ದೃಷ್ಟಿ ಆಗುತ್ತೆ ಬೇಡ ಅಂತ. ಸೊ ಆ ಥರ ದೃಷ್ಟಿ ಆಗುತ್ತೆ ಅಂತಂದರೆ ಓಕೆ ಪರವಾಗಿಲ್ಲ. ಬಟ್ ಈ ಥರ ತೋರಿಸ್ಕೊಂಡೇ ಮಾಡಬೇಕಂತ ಹೇಳ್ತಾರಲ್ಲ, ಹಾಗಂತಂದರೆ ನನಗೊಂದು ಸ್ವಲ್ಪ ಉರಿಯುತ್ತೆ. ಹಾಗಾಗಿ ಯಾವುದು ಹಾಕಿರಲಿಲ್ಲ ಬೇಡ ಅಂತೇಳಿ. ಇವಾಗ ನಾನು 8 ಕಂಪ್ಲೀಟ್ ಆದಮೇಲೆ ಕೆಲವೊಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅದೇ ಥರ ಇನ್ನೂ ಕೆಲವೊಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದಿದೆ ನನಗೆ, ಸೋಷಿಯಲ್ ಮೀಡಿಯಾದಲ್ಲಿ ಅಂತಲ್ಲ, ಇಲ್ಲ ಫ್ಯಾಮಿಲಿ ಕಡೆಯಲ್ಲಿ ಅಕ್ಕಪಕ್ಕದವರು ಇರ್ತಾರಲ್ಲ, ಸೊ ಅವ್ರುಗಳು ಹೇಳಿರೋವಂಥದ್ದು. ಅದೆಲ್ಲನೂ ಕೂಡ ನಾನು ಸೀಮಂತದ ವ್ಲಾಗಲ್ಲಿ ಹೇಳೋಣ ಅಂದ್ಬಿಟ್ಟು ನಾನು ಯಾವುದೂ ವ್ಲಾಗ್ ಮಾಡಿರಲಿಲ್ಲ. ಸೀಮಂತದ ವ್ಲಾಗ್ ಬರುತ್ತಲ್ವ, ಅದರಲ್ಲೇ ಎಲ್ಲ ಏನೇನು ಹೇಳಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ಅದು ಇನ್ನೂ ವೀಡಿಯೋ ಬಂದಿಲ್ಲ ಅದು, ಹಾಗಾಗಿ ಈ ವ್ಲಾಗಲ್ಲೇ ಹೇಳೋಣ ಅಂದ್ಬಿಟ್ಟು ಇದಷ್ಟು ಮಾತ್ರ ಹೇಳ್ಕೊಂಡಿದ್ದೀನಿ. ಸೊ ಸೀಮಂತದ ವ್ಲಾಗಲ್ಲಿ ಹೇಳ್ತೀನಿ ಯಾರ್ಯಾರು ಏನೇನು ಅಂದಿದ್ದಾರೆ ಏನು ಅಂತ ಹೇಳಿ. ಸೊ ಯಾವ ಥರ ಯೋಚನೆ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ಎದುರುಗಡೆ ಹೇಳಿದರೆ ನಾನು ಅಲ್ಲೇ ಆನ್ಸರ್ ಕೊಡ್ತಾಯಿದ್ದೆ, ನನ್ನ ಎದುರುಗಡೆ ಯಾರೂ ಹೇಳಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಏನೇನು ಹೇಳ್ತಿದ್ದಾರೆ ಅಂತ. ಸೊ ಇದಿಷ್ಟು ಕೂಡ ನನ್ನ bag pack video. So bag pack ಮಾಡ್ತಾ ನಿಮ್ಮ ಜೊತೆ ಕೂಡ ಕೆಲವೊಂದಷ್ಟು ವಿಷಯಗಳನ್ನ ಶೇರ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಆಗಲೇ ಹೇಳ್ದಂಗೆ ಮೆಟರ್ನಿಟಿದು ಹಾಗೆ ಸೀಮಂತದ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ please like, share and comment. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ಬೇಗ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.